ಪಾಲಿಕೆಯ ಅನುಪಮ ಮೇಡಮ್ ಅವರಿದ್ದಾರೆ. ಅವರನ್ನು ನಾವು ನಿಮ್ಮೆಲ್ಲರ ಪರವಾಗಿ ಪ್ರೀತಿಯಿಂದ ನಾನು ಸ್ವಾಗತವನ್ನು ಕೊಡ್ತಾ ಇದ್ದೇನೆ. ಹಾಗೆ ಶುಭಂ ಹೋಟೆಲ್ನ ಮಾಲೀಕರಾದ ಉದಯ ಕಡಬ ಅವರು ಇಲ್ಲಿ ಆಸೀನರಾಗಿದ್ದಾರೆ. ಅವರಿಗೂ ನಾನು ಪ್ರೀತಿ.
ಶ್ರಮಿಕ ವರ್ಗ ಅಂತ ಹೇಳುವಂಥದ್ದು ಅತ್ಯಂತ ಪ್ರಮುಖ ವರ್ಗ. ಅವರಿಲ್ಲ ಅಂದ್ರೆ ಎಲ್ಲ ಸ್ತರಗಳು ನಿಂತು ಹೋಗುತ್ತೆ. ನಿಮಗೆ ಗೊತ್ತಿದೆ, ಯಾವುದೇ ಒಂದು ಹೋಟೆಲ್ ಇರ್ಬೋದು, ರೈತರು ಇರ್ಬೋದು, ಅಥವಾ ಯಾವುದೋ ಕಾರ್ಖಾನೆ ಇರ್ಬೋದು, ಯಾವುದೇ ರನ್ ಆಗಬೇಕು ಅಂದ್ರೆ ಅಲ್ಲಿ ದುಡಿಯುವಂಥ ಒಂದು ಶ್ರಮಿಕ ವರ್ಗ ಬೇಕು. ನಮ್ಮನೆಗೆ ಫುಡ್ ಹೇಗೆ ಬರುತ್ತೆ, ವಸ್ತು ಹೇಗೆ ಬರುತ್ತೆ ನಮ್ಗೆ ಗೊತ್ತಿರಲ್ಲ. ಅದ್ರ ಹಿಂದೆ ಒಂದು ದೊಡ್ಡ ಸಮೂಹ ಶ್ರಮಿಕ ವರ್ಗ ಕೆಲಸ ನಿರ್ವಹಿಸ್ತಾ ಇರ್ತದೆ. ಅವರ ಒಂದು ದಿನಾಚರಣೆಯನ್ನು ಆಚರಿಸೋದು ತುಂಬ ಮುಖ್ಯ. ಅದಕ್ಕೋಸ್ಕರ ನಾನು ಮತ್ತೆ ಅನುಪಮ ಮೇಡಮ್ ನಿನ್ನೆಯಿಂದ ಯೋಚನೆ ಮಾಡ್ತಾ, ಆ್ಯಕ್ಚುಲಿ ಹೆಸರು ಹೇಳಲ್ಲ, ಇನ್ಯಾವುದೋ ಒಂದು ಹೋಟೆಲ್ನ ಕಾರ್ಮಿಕರನ್ನ ಒಟ್ಟಾಕೋದಕ್ಕೆ ನಾವೇ ಕಷ್ಟಪಡ್ತಾ ಇದ್ವಿ. ಅಂಥ ಸಮಯದಲ್ಲಿ ಎಷ್ಟು ಖುಷಿ ಆಯಿತು ಅಂದರೆ, ನಾನು ತಕ್ಷಣ ಅವ್ರಿಗೆ ಕಾಲ್ ಮಾಡಿದೆ, ನೋಡಿ ಅದೇ ಅವರಾಗೆ ಬಂದಿದ್ದಾರಂತ. ನಿಮ್ಮ ಮಾಲೀಕರು ಅವರಾಗೆ ಕಾಲ್ ಮಾಡಿಬಿಟ್ಟು, ಮೇಡಮ್ ನಮ್ಮ ಹೋಟೆಲ್ನಲ್ಲಿ ನಿಮ್ಮ ಮಹಾನಗರ ಪಾಲಿಕೆಯಿಂದ ವತಿಯಿಂದ ಮತದಾನದ ಜಾಗೃತಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾ ಇದ್ದೀರಾ, ನಾವು ನಿಮ್ಮ ಕೈ ಜೋಡಿಸ್ತೀವಿ, ಹಮ್ಮಿಕೊಳ್ಳಿ ಇಲ್ಲಿ ಅಂತ ಕರೆದ್ರು. ತುಂಬ ರೇರ್ ಇದು, ನಿಮ್ಗೆ ಗೊತ್ತಿದೆಯೋ ಅಲ್ಲೋ ಗೊತ್ತಿಲ್ಲ. ನಾವು ಒಂದು ಪ್ರೋಗ್ರಾಮ್ ಮಾಡ್ಬೇಕಾದ್ರೆ ನಾವೇ ಅದನ್ನ ತರ್ತೀವಿ, ಇದನ್ನ ತರ್ತೀವಿ, ಇನ್ನೇನೋ ಮಾಡ್ತೀವಿ, ಅವಕಾಶ ಕೊಡಿ ಅಂತ ಕೇಳ್ಕೊಂಡು ಹೋಗ್ತೀವಿ. ಆದರೆ ಇದೊಂದು ಸಂದರ್ಭದಲ್ಲಿ ಉಲ್ಟಾ ಆಯಿತು, ಎಲ್ಲ ಅರೇಂಜ್ಮೆಂಟ್ ನಾವು ಮಾಡ್ತೀವಿ. ಆಮೇಲೆ ಒಂದು ಮುಖ್ಯವಾದ ಘೋಷಣೆಯನ್ನು ಕೂಡ ಹೇಳಿದ್ದಾರೆ, ಆಮೇಲೆ ಹೇಳ್ತೀನಿ ಏನು ಅಂತ, ಈಗಲೇ ಬೇಡ, ಅವರಿಂದನೇ ಅನೌನ್ಸ್ ಆಗಲಿ ಅದು ಅಂತೇಳಿ ನಾನು ಸುಮ್ಮನೆ ಇದ್ದೀನಿ, ಹೇಳೋದಿಲ್ಲ.
ಅವರಿಂದನೇ ಅನೌನ್ಸ್ ಆಗಲಿ.
ತುಂಬ ಖುಷಿ ಆಯಿತು. ನಾನು ತಕ್ಷಣ ಅನುಪಮ ಮೇಡಮಿಗೆ ಕಾಲ್ ಮಾಡಿ, ಮೇಡಮ್ ಈ ಥರ ಶುಭಂ ಹೋಟೆಲ್ ಹೇಳ್ತಾ ಇದ್ದಾರೆ, ನಾಳೆ ಪ್ರೋಗ್ರಾಮು ಕಾರ್ಮಿಕರ ದಿನಾಚರಣೆ ಅಂಗವಾಗಿ ಮಾಡಬೇಕು ಅನ್ನೋದನ್ನ ಅಲ್ಲೇ ಇಟ್ಕೊಳ್ಳೋಣ ಅಂತ ಹೇಳಿದ್ರು. ಅವರು ಖುಷಿಯಿಂದ ಆಯಿತು ಮೇಡಮ್ ಮಾಡೋಣ ಅಂತ ಹೇಳಿದ್ರು. ಹಾಗೆ ನಾನು ಈ ಹಿಂದೆನೂ ಕೇಳಿದ್ದೀನಿ ನಿಮ್ಮ ಹೋಟೆಲ್ ಬಗ್ಗೆ, ಕೊರೋನಾ ಪೀರಿಯಡಲ್ಲೆಲ್ಲ ಯಾವ ಥರ ವರ್ಕ್ ಮಾಡಿದ್ದಾರೆ ಅನ್ನೋದ್ರು. ನಾನು ಜಿಲ್ಲಾ ಪಂಚಾಯತ್ ಇದ್ದೆ ಅವಾಗಲೂ ಕೂಡ ನನಗೆ ಐಡಿಯಾ ಇದೆ. ಹೀಗೆ ಸಮಾಜದ ಎಲ್ಲ ಸ್ತರಗಳು ಒಗ್ಗೂಡಿ ನಾವು ಕೆಲಸ ಮಾಡಿದರೆ ಮಾತ್ರ ಯಾವುದೇ ವಿಚಾರ, ಪ್ರಜಾಪ್ರಭುತ್ವ ಇರ್ಬೋದು, ವೋಟ್ ಇರ್ಬೋದು, ಕೊರೋನಾದಂಥ ಸಾಂಕ್ರಾಮಿಕ ಕಾಯಿಲೆ ಇರ್ಬೋದು, ಯಾವುದನ್ನು ಹೋಗಲಾಡಿಸಿ ಸ್ವಾಸ್ಥ್ಯ ಸಮಾಜವನ್ನು ನಿರ್ಮಾಣ ಮಾಡಬೇಕು ಅಂತ ಹೇಳಿದ್ರೆ ನಮ್ಮ ನಿಮ್ಮೆಲ್ಲರ ಕೈ ಒಗ್ಗೂಡಿ ನಾವು ಜೋಡಿಸ್ಬೇಕು, ಆಗ ಮಾತ್ರ ಆಗುತ್ತೆ. ಈಗ ನಿಜವಾಗಿ ನಾನು ಇವತ್ತು ಬಂದಿರೋ ವಿಚಾರದ ಬಗ್ಗೆ ಹೇಳ್ತೀನಿ. ನಿಮಗೆಲ್ಲ ಗೊತ್ತಿದೆ, ಮತದಾನ ದಿನಂಪ್ರತಿ ಪತ್ರಿಕೆಯಲ್ಲಿ, ಟಿವಿನಲ್ಲಿ, ಎಲ್ಲ ಮಾಧ್ಯಮಗಳಲ್ಲಿ ಮಾತಾಡ್ತಾರೆ, ರಾಜಕೀಯ ಅದರಲ್ಲಿ ಕೆಸರಚ್ ಏನೇನೋ ನಾವು ಕೇಳ್ತಾ ಬರ್ತಾ ಇದೀವಿ. ಆದರೆ ಎಷ್ಟು ಜನ ಇದರಲ್ಲಿ ನಾವು ನಾಗರಿಕರಾಗಿ ನಮ್ಮ ಹಕ್ಕನ್ನು ಎಷ್ಟು ಜನ ಚಲಾಯಿಸ್ತಾ ಇದ್ದೀವಿ, ಅದು ತುಂಬಾ ಮುಖ್ಯ ಆಗತ್ತೆ. ಎಷ್ಟೋ ಸಾರಿ ನನ್ಗೆ ಅನ್ಕೊಂಡಂಗೆ ಇಲ್ಲಿಯ ಕಾರ್ಮಿಕರು ಕೂಡ ಎಲ್ಲರೂ ಇಲ್ಲಿಯವರೇ ಇರೋದಿಲ್ಲ, ಬೇರೆ ಬೇರೆ ಜಿಲ್ಲೆಯವರು ಇದ್ದೀರಿ ಅಂತ ಅನ್ಕೊಂತೀನಿ, ಹೌದಾ? ಎಲ್ಲ ಓಟ್ ಹಾಕಿದೀರಾ? ಯಾರಾದ್ರೂ ಓಟ್ ಹಾಕ್ದವ್ರು ಇದ್ದೀರಾ? ಎಷ್ಟು ಜನ ಹಾಕಿದ್ದೀರಿ ಮೊನ್ನೆ ಓಟು? ವೆರಿ ಗುಡ್, ಒಂದು ಚಪ್ಪಾಳೆ ಕೊಡಿ ಓಟ್ ಹಾಕ್ದ.
ನಾನು ಪ್ರಥಮವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಕಾರಣ ಏನು ಅಂತ ಹೇಳಿದ್ರೆ, ನಿನ್ನೆ ಇನ್ನು ಕಾರ್ಮಿಕ ದಿನಾಚರಣೆಯನ್ನು ಆಚರಿಸಿದ್ದೀವಿ. ನಾವು ಕಾರ್ಮಿಕರನ್ನ ಒಟ್ಟುಗೂಡಿಸ್ಕೊಂಡು ಏನಾರು ಕಾರ್ಯಕ್ರಮ ಮಾಡಬೇಕು ಅಂತ ಹಮಾಲಿ ಸಂಘಗಳವರನ್ನ ನಾವು ಭೇಟಿ ಮಾಡಿದ್ವಿ. ಯಾರು ಕೂಡ ನಮಗೆ ಸರಿಯಾದ ರೀತಿಯಲ್ಲಿ ಸ್ಪಂದಿಸಲೇ ಇಲ್ಲ. ಆದರೆ ಅವರಾಗೇನೆ ಕೇಳ್ತಾ ಇದ್ದಾರೆ ಅಂತ ನಿನ್ನೆ ವಿಷಯ ಗೊತ್ತಾದ ತಕ್ಷಣ ಬಹಳ ಸಂತೋಷವಾಗಿ ನಾವೆಲ್ಲರೂ ಕೂಡ ನಮ್ಮ ಟೀಮ್ ಏನಿದೆ ಸ್ವೀಪ್ ಟೀಮು, ನಾವಿಲ್ಲಿ ನಿಮ್ಮ ಹತ್ರ ಕಾರ್ಯಕ್ರಮ ಮಾಡಬೇಕು ಅಂತ ಬಂದಿದ್ದೀವಿ. ಹಾಗಾಗಿ ಪ್ರಥಮವಾಗಿ ನಮ್ಮ ಸ್ವೀಪ್ ತಂಡದ ವತಿಯಿಂದ, ಪಾಲಿಕೆ ವತಿಯಿಂದ ನಾನು ಅಭಿನಂದನೆಗಳನ್ನು ಹೇಳ್ತಾ ಇದ್ದೀನಿ. ಈಗಾಗಲೇ ಸುಪ್ರಿಯಾ ಮೇಡಮ್ ಅವರು ಹೇಳ್ದ ಹಾಗೆ ನಮ್ಮ ಮಹಾನಗರ ಪಾಲಿಕೆ ವ್ಯಾಪ್ತಿಲಿ, ಅಂದರೆ ನಗರ ವ್ಯಾಪ್ತಿನಲ್ಲಿ ಇರುವಂಥವ್ರು ಎಲ್ಲರೂ ಕೂಡ ಆದಷ್ಟು ವಿದ್ಯಾವಂತರಿದ್ದಾರೆ ಮತ್ತೆ ಉದ್ಯೋಗಸ್ಥರಾಗಿದ್ದಾರೆ. ಅವರಲ್ಲೇನೆ ಸಾಕಷ್ಟು ಕಡಿಮೆ ಪ್ರಮಾಣದಲ್ಲಿ ಮತದಾನ ಆಗ್ತಾ ಇರೋದನ್ನ ನಾವು ನೋಡ್ತಾ ಇದ್ದೀವಿ. ಎಲ್ಲಿ ಅಫಿಷಿಯಲ್ಸ್ ಜಾಸ್ತಿ ಇದ್ದಾರೆ ಆ ಏರಿಯಾಗಳೇ ತುಂಬಾ ಕಡಿಮೆ ಮತದಾನ ಆಗ್ತಿದೆ. ಅಂದ್ರೆ ಆರಾಮಾಗಿ ರಜಾ ಸಿಕ್ತು ಅಂತಂದ್ರೆ ಮನೆಯಲ್ಲಿ ಆರಾಮಾಗಿ ಕಾಲ ಕಳೆಯೋಣ ಅನ್ನುವಂತಹ ಮನೋಭಾವನೆ ನಮ್ಮಲ್ಲಿ ಇರೋದ್ರಿಂದ ಕಡಿಮೆ ಪ್ರಮಾಣದಲ್ಲಿ ಮತದಾನ ಆಗ್ತಿದೆ. ಮತ್ತೆ ಇನ್ನೊಂದೇನು ಅಂತಂದ್ರೆ ಪಕ್ಕದ ಮನೆಯಲ್ಲಿ ಯಾರಿದ್ದಾರೆ ಅನ್ನೋದೇ ನಗರವಾಸಿಗಳಿಗೆ ಗೊತ್ತೇ ಇರೋದಿಲ್ಲ. ಹಾಗಾಗಿ ನಾನಾಯ್ತು ನಂದೆಷ್ಟೋ ಅಷ್ಟೇ ಅನ್ನುವಂತಹ ಮೆಂಟಾಲಿಟಿ ಇದೆ. ಆದರೆ ಈ ಸಾಲಿನ ಏನು ಲೋಕಸಭಾ ಚುನಾವಣೆಯ ಮತದಾನ ಪ್ರಕ್ರಿಯೆಯಲ್ಲಿ ನಿಮ್ಮೆಲ್ಲರ ಪಾತ್ರ ಏನಪ್ಪಾ ಅಂತ ಹೇಳಿದ್ರೆ, ನಾನು ಮಾತ್ರ ಹೋಗಿ ವೋಟ್ ಮಾಡಿ ಬಂದೆ ಅನ್ನೋದು ಅಲ್ಲದೆ ಪಕ್ಕದ ಮನೆಯವ್ರು ವೋಟ್ ಮಾಡಿದ್ರ ಇಲ್ಲ ಅದನ್ನ ಒಂಚೂರು ತಿಳ್ಕೊಂಡು ನೀವುಗಳು ಕೂಡ ನಿಮ್ಮ ಕೈನಲ್ಲಿ ಎಷ್ಟು ಸಾಧ್ಯ ಆಗತ್ತೆ ಅಷ್ಟು ಪುಷ್ ಮಾಡಿದ್ರೆ ಜನರನ್ನ ನಾವು ಏನು ಹೆಚ್ಚು ಕಮ್ಮಿ ಈಗ ಒಂದು ತಿಂಗಳಿಂದನೂ ನಾವು ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದೀವಿ. ಎಲ್ಲರಿಗೂ ಕೂಡ ನಿಮಗೆ ಕೊಟ್ಟಿರುವಂತಹ ಹಕ್ಕು, ನಿಮಗೆ ನಿಮ್ಮ ಕರ್ತವ್ಯ, ಅದನ್ನ ನೀವು ಉಪಯೋಗಿಸ್ಕೊಳ್ಳಿ ಉಪಯೋಗಿಸ್ಕೊಳ್ಳಿ ಅಂತ ಹೇಳುವಂತಹ ದುಸ್ಥಿತಿ ನಮಗೆ ಬಂದಿದೆ. ಅದು ಬರಬಾರ್ದಾಗಿತ್ತು. ಪ್ರತಿಯೊಬ್ಬರು ಕೂಡ ನಾನು ಮತದಾನ ಮಾಡಬೇಕು ಅನ್ನುವಂತಹದ್ದು ನಮ್ಮಲ್ಲೇ ಬರಬೇಕು. ನಾವು ಎಷ್ಟೇ ಒತ್ತಡ ಹೇರಿದ್ರು ಕೂಡ ಸಾಧ್ಯ ಆಗೋದಿಲ್ಲ. ಹಾಗಾಗಿ ನೀವೆಲ್ಲರೂ ಕೂಡ ಮಹಾನಗರ ಪಾಲಿಕೆಯ ಜೊತೆಗೆ ಕೈ ಜೋಡಿಸ್ಬಿಟ್ಟು ನಿಮಗೆ ಎಷ್ಟು ಸಾಧ್ಯ ಆಗತ್ತೆ ಸಿಕ್ಕಿದವರೆಲ್ಲರಿಗೂ ಕೂಡ ವೋಟ್ ಮಾಡಿ ಅಂತ ಹೇಳಿ ಈಗಾಗಲೇ ವಾಟ್ಸಪ್ ಗ್ರೂಪ್ಗಳು ಯಾವಾಗಲೂ ಕೂಡ ನಮ್ಮಲ್ಲಿ ಜಾಸ್ತಿನೇ ನಾವು ಉಪಯೋಗಿಸ್ತೀವಿ. ನಿಮ್ಮ ವಾಟ್ಸಪ್ ಗ್ರೂಪ್ಗೆ ನಾವೇನು ಕೊಟ್ಟಿದ್ದೀವಿ ಕರಪತ್ರ, ಅದನ್ನು ನೀವೆಲ್ಲರೂ ಕೂಡ ಮತದಾನದ ದಿನ ಮೇ 7 ಅನ್ನೋದನ್ನ ಎಲ್ರಿಗೂ ನೆನಪು ಮಾಡಿ ನಿಮ್ಮ ಸ್ಟೇಟಸ್ಗಳಿಗೆ ಹಾಕ್ಕೊಳ್ಳಿ. ಪ್ರಜಾಪ್ರಭುತ್ವದಲ್ಲಿ ನಾವು ಒಂದು ದೃಢ ನಿರ್ಧಾರವನ್ನು ತಗೊಳ್ಬೇಕು ಅಂತಂದ್ರೆ, ಸದೃಢ ಸಮಾಜವನ್ನ ನಾವು ನಿರ್ಮಾಣ ಮಾಡಬೇಕು ಅಂತಂದು ಹೇಳಿದ್ರೆ ನಾವು ಪ್ರತಿಯೊಬ್ಬರು ಕೂಡ ಮತದಾನ ಮಾಡಬೇಕು. ನನ್ನ ಒಂದು ಓಟಿಂದ ಒಂದು ಸದೃಢ ಸಮಾಜ ನಿರ್ಮಾಣ ಆಗತ್ತೆ ಅನ್ನುವಂತಹ ಮನೋಭಾವನೆ ನಾವೆಲ್ಲರೂ ಕೂಡ ಬೆಳೆಸ್ಕೊಳ್ಬೇಕು. ಸಮಾಜದಲ್ಲಿ ಬೇರೆ ಬೇರೆ ಎಲ್ಲ ಕಾರ್ಯಗಳು ಕೂಡ ಒಳ್ಳೆಯ ಕಾರ್ಯಗಳು ಆಗಬೇಕು ಅಂತಂದ್ರೆ ನನ್ನ ಮತ ತುಂಬಾ ಅಮೂಲ್ಯ ಅನ್ನೋದು ನಾವೆಲ್ಲರೂ ಕೂಡ ಅರ್ಥಕೊಳ್ಬೇಕು. ಆ ಆಧಾರದ ಮೇಲೆ ನಾವೆಲ್ಲರೂ ಕೂಡ ಒಗ್ಗೂಡಿ ಶಿವಮೊಗ್ಗ ಮಹಾನಗರ ಪಾಲಿಕೆಯನ್ನ ಆದಷ್ಟು 100%, ಆದರೆ ಮೇಡಮ್ ಏನು ಹೇಳಿದ್ರು 75 80ವರೆಗೂನಾದರೂ ನಾವು ತರಬೇಕು ಅನ್ನೋಂಥದ್ದು. ಪ್ರತಿಯೊಬ್ಬರು ಕೂಡ ವೋಟ್ ಮಾಡ್ತು ಅಂತಂದ್ರೆ ನಾವು ಆ ಗುರಿ ಮುಟ್ಟಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಪಾಲಿಕೆಯ ಈ ಒಂದು ಸ್ವೀಪ್ ತಂಡ ಏನು ನಡೆಸ್ತಾ ಇದೆ ಅದಕ್ಕೆಲ್ಲ ನೀವು ಕೈ ಜೋಡಿಸಿ ಅಂತ ಕೇಳ್ಕೊಳ್ತಾ ಅವಕಾಶಕ್ಕಾಗಿ ಧನ್ಯವಾದ.
ವಿಶ್ವಾಸವುಳ್ಳ ಭಾರತದ ಪೌರರಾದ
ಹೆಚ್ಚಿನ ಸಂಖ್ಯೆಯಲ್ಲಿ ಇಲ್ಲಿ ಭಾಗವಹಿಸಿದ್ದಾರೆ. ಅವರನ್ನು ನಾನು ಪ್ರೀತಿಪೂರ್ವಕವಾಗಿ ಈ ಸಭೆಗೆ ಪ್ರೀತಿಯಿಂದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೆ ಇದಕ್ಕೆ ಮುಖ್ಯವಾಗಿ ನಿಮ್ಮೆಲ್ಲರ ಒಂದು ಇಲ್ಲಿ ಹಾಜರಿ ಮುಖ್ಯವಾಗಿದೆ. ಹಾಗೆ ನಮ್ಮ ಆತ್ಮೀಯ ಎಲ್ಲ ಮಾಧ್ಯಮ ಮಿತ್ರರು ಇಲ್ಲಿ ಬಂದು ನಮ್ಮ ಜೊತೆಗಿದ್ದಾರೆ. ಅವರು
ಸಂಪ್ರದಾಯಗಳು ಮತ್ತು ಶಾಂತಿಯುತ ಚುನಾವಣೆಗಳ ಘನತೆ ಪ್ರತಿಯೊಂದು ಚುನಾವಣೆಯಲ್ಲಿ ಜನಾಂಗ, ಜಾತಿ, ಮತ, ಭಾಷೆ ಅಥವಾ ಯಾವುದೇ ಪ್ರೇರೇಪಣೆಗಳ ಈ ಮೂಲಕ ಪ್ರತಿಜ್ಞೆ ಸ್ವೀಕರಿಸುತ್ತೇವೆ.
ನೀವು ಬನ್ನಿ, ತಗೊಳ್ಳಿ. ಫೋಟೋ ಬೇಕಾ? ಫೋಟೋ. ಹಾಂ, ಹೌದು, ಅಷ್ಟೇ ಒಂದು ಫೋಟೋ.
ಹಾಂ, ತೆಗೆದಿದ್ದೀವಿ. Okay.
ಎಷ್ಟು ಸೈಜ್ ಇದೆ?
Okay sir, okay, thank you.
XL ಇದೆ. ಇದೆಲ್ಲ ನಾರ್ಮಲ್.
ಹಾಂ.
ಒಂದು ವಾರ, 5 ದಿವಸ ಇವತ್ತಿಂದ.
ಭವಿಷ್ಯ ಅಡಗಿಹುದು ಮಹನೀಯ.
ಪ್ಲೇ ಮಾಡಿ, ಪ್ಲೇ ಮಾಡಿ, ಪ್ಲೇ ಮಾಡಿ.
ಈ ದಿನ ತಪ್ಪದಲೇ ಮಹಾರಾಯ. ಕರುನಾಡ ನಾಗರಿಕರೆಂದು ಮತ ನೀಡುವಿಕೆಯಲ್ಲಿ ಒಂದು ಹೆಮ್ಮೆ ತೋರಿ ನಿಮ್ಮ ತೋರು.
ಎಲ್ಲರೂ ವೋಟ್ ಮಾಡಿ ಅಂತ ಹೇಳಿ.
ಅಲ್ಲಲ್ಲ, ಆ ಕಡೆ ಕೈ.
ಎರಡ್ಗೈ ತೋರ್ಬೇಡ.
ನಾನು ಇದ್ರಲ್ಲಿ ಗೆದ್ದಿದ್ದೀನಿ, ನೀವಾದ್ರು ಗೆಲ್ರ ಅಂತ.
ಗೆಲ್ಸ್ಬೇಕು.
ಓಟ್ ಹಾಕಿ ದೇಶನ ಗೆಲ್ಸಿ ಅಂತ.
ನಾನು ಹೇಗೆ ಈ ಗೇಮಲ್ಲಿ ವಿನ್ ಆದ್ನೋ ಅದೇ ತರ ನೀವು ಓಟ್ ಹಾಕಿ ದೇಶನ ವಿನ್ ಮಾಡಿ.
ಶಿವಮೊಗ್ಗ ಇದರ ವತಿಯಿಂದ ಇವತ್ತು ಶುಭಂ ಹೋಟೆಲ್ಗೆ ಬಂದು ನಮ್ಮ ಸಂಸ್ಥೆ ಎಲ್ಲ ಕಾರ್ಮಿಕರಿಗೆ ಮತದಾನದ ಜಾಗೃತಿಯನ್ನು ಮೂಡಿಸಿದ್ದಾರೆ. ಎಲ್ರಿಗೂ ಯಾಕೆ ಮತದಾನ ಮಾಡಬೇಕನ್ನೋ ಒಂದು ಅರಿವನ್ನು ತೋರಿಸ್ಕೊಟ್ಟಿದ್ದಾರೆ. ಹಾಗೆ ನಮ್ಮ ಸಂಸ್ಥೆಯ ಶುಭಂ ಹೋಟೆಲ್, ಶುಭಂ ಸಂಸ್ಥೆ ಎಲ್ಲ ಸಿಬ್ಬಂದಿ ವರ್ಗದವರು ನಾವು 100% ಮತದಾನ ಮಾಡ್ತೀವಿ ಅಂತ ಅವರು ಪ್ರಮಾಣ ಮಾಡಿದ್ದಾರೆ. ಹಾಗೆ ಖಂಡಿತವಾಗ್ಲೂ ಮಾಡ್ತೀವಿ. ನಾವೆಲ್ಲರೂ ಸಹ ಮತದಾನ ಮಾಡಿ ಒಂದು ಜಗತ್ತಿನ ಅತಿ ದೊಡ್ಡ ಪ್ರಜಾಪ್ರಭುತ್ವ ದೇಶವಾದ ಭಾರತವನ್ನು ಇನ್ನಷ್ಟು ಎತ್ತರಕ್ಕೆ ಹೋಗುವ ಅಂತ ನಾವು ಪ್ರಯತ್ನ ಮಾಡ್ತೀವಿ. ಹಾಗೆ ನಮ್ಮ ಶುಭಂ ಹೋಟೆಲ್ ಸಂಸ್ಥೆಯವರು ಮತದಾನ ದಿನ ಬೆಳಿಗ್ಗೆ 12 ಗಂಟೆ ಒಳಗೆ ಯಾರು ಮತದಾನ ಮಾಡಿ ಬರ್ತಾರೆ ಅವರಿಗೆ ಉಚಿತವಾಗಿ ದೋಸೆ ಮತ್ತು ತಿಂಡಿಯನ್ನು ಕೊಡ್ತೀವಿ. ಇದರ ಎಲ್ಲರೂ ಸಹ ಉಪಯೋಗ ಪಡ್ಕೊಳ್ಳಿ. ಅತಿ ಹೆಚ್ಚು ಮತದಾನ ನಮ್ಮ ಶಿವಮೊಗ್ಗದಲ್ಲಿ ಆಗಬೇಕು. ಕರ್ನಾಟಕಕ್ಕೆ ಮಾದರಿ ಜಿಲ್ಲೆ ನಮ್ಮ ಶಿವಮೊಗ್ಗ ಆಗಬೇಕಂತ ನಮ್ಮೆಲ್ಲರ ಆಶಯ. Thank you so much.
Vote ನೀಡದೆ ನೀನು ಬಿಟ್ಟರೆ ನಿನಗೆ ನೀನೇ ಮಾಡಿಕೊಳ್ಳುವೆ ಅಪಚಾರ. ಅರಸ ಯಾರೇ ಆಗಿರಲಿ, ಅವನು ನಮ್ಮ ಸೇವೆ.
ಹೌದು, ತಳ್ಳಂಗಿಲ್ಲ, ತಳ್ಳಂಗಿಲ್ಲ, ತಳ್ಳಂಗಿಲ್ಲ.
ಸ್ವಲ್ಪ ಚೇರಿಂದ ದೂರ ಇರಿ, ಅವಾಗ ಪ್ರಾಬ್ಲಮ್ ಆಗಲ್ಲ. ಅಣ್ಣ, ಮೇಡಮ್, ನೀವು ರಿವರ್ಸ್ ಕೂರೋಂಗಿಲ್ಲ.
ಎಲ್ಲರಿಗೂ ನಮಸ್ಕಾರ. ನಮ್ಮ ಶಿವಮೊಗ್ಗ ನಗರ ಪಾಲಿಕೆ ವತಿಯಿಂದ ಇವತ್ತು ಮತದಾನದ ಜಾಗೃತಿ ಕಾರ್ಯಕ್ರಮವನ್ನು ನಮ್ಮ ಶುಭಂ ಹೋಟೆಲಲ್ಲಿ ಇವತ್ತು ಹಮ್ಮಿಕೊಂಡಿದ್ದಾರೆ. ನಮಗೆಲ್ಲರಿಗೊಂದು ಸಂತೋಷದ ದಿನ ಇವತ್ತು. ಯಾಕಂದರೆ ಮಹಾನಗರ ಇವತ್ತು ಒಂದು ತುಂಬ ಪ್ರಯತ್ನ ಮಾಡಿ ಶಿವಮೊಗ್ಗದಲ್ಲಿ ಅತಿ ಹೆಚ್ಚು ಮತದಾನ ಮಾಡಬೇಕಂತ ಒಂದು ಪ್ರಯತ್ನ ಪಡ್ತಿದ್ದಾರೆ. ಅವರಿಗೆ ನಮ್ಮೆಲ್ಲ ಶುಭಂ ಹೋಟೆಲ್ ಮತ್ತು ಎಲ್ಲ ಕಾರ್ಮಿಕ ವರ್ಗ ಮತ್ತು ಅವರೆಲ್ಲ ಮನೆಯವರು ಮತ್ತು ಅಕ್ಕಪಕ್ಕದ ಮನೆಯವರಿಂದಲೂ ಈ ಒಂದು ಮತದಾನವನ್ನು, ಏನು 7ನೇ ತಾರೀಕು ಮತದಾನ ಬರುತ್ತೆ, ಕಡ್ಡಾಯ ಮತದಾನ ಮಾಡಬೇಕಂತ ನಮ್ಮೆಲ್ಲರ ಪ್ರಯತ್ನ. ಆ ಪ್ರಯತ್ನದಲ್ಲಿ ನೀವೆಲ್ಲರೂ ಕೈ ಜೋಡಿಸಿ, ನಾವು ಕೈ ಜೋಡಿಸೋಣ, ಖಂಡಿತ ಮತದಾನವನ್ನು ಮಾಡೋಣ. ಹಾಗೆ ಶುಭಂ ಹೋಟ್ಲ್ ವತಿಯಿಂದ ನಾವು ಒಂದು ಆಫರನ್ನು ಕೊಟ್ಟಿದ್ದೀವಿ. ಯಾರು 12 ಗಂಟೆ ಮೊದಲು ಮೊಟ್ಟ ಮೊದಲು ಬಂದು ಮತದಾನ ಮಾಡ್ತೀರಾ ಅವರಿಗೆ ಹೋಟ್ಲಿಂದ ಮಸಾಲೆ ದೋಸೆ ಮತ್ತು ಟೀ ಕಾಫಿಯನ್ನು ಕೊಡುವ ಒಂದು ಕಾರ್ಯಕ್ರಮ ಹಂಚಿಕೊಂಡಿದ್ದೀವಿ. ಯಾಕಂದರೆ ಎಲ್ಲರೂ ಲೇಟಾಗಿ ಮತದಾನ ಮಾಡ್ತಾರೆ, 4-5 ಗಂಟೆವರೆಗೆ ಕಾಯ್ತಾರೆ. ಅದನ್ನು ಮುಂಚೆನೇ ಬೇಗನೆ ಬಂದು ಮತದಾನ ಮಾಡಲಿ ಅಂತ ಒಂದು ನಮ್ಮ ಪ್ರಯತ್ನ. ಈ ಪ್ರಯತ್ನವು ಸಕ್ಸಸ್ ಆಗಲಿ ಅಂತ ನಿಮ್ಮೆಲ್ಲರ ಪರವಾಗಿ ನಾನು ನಿಮ್ಮೆಲ್ಲರಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಎಲ್ಲರೂ ಮತದಾನ ಮಾಡಿ ಒಂದು ದೇಶದ ಭವಿಷ್ಯಕ್ಕಾಗಿ ಎಲ್ಲರೂ ಪ್ರಯತ್ನವನ್ನು ಪಡೋಣ.
ಈಗ
ಶಿವಮೊಗ್ಗ ಮಹಾನಗರ ಪಾಲಿಕೆ ವತಿಯಿಂದ ಶುಭಂ ಹೋಟೆಲ್ನಲ್ಲಿ ಇವತ್ತು ಮತದಾನ ಜಾಗೃತಿಯನ್ನು <clears throat> ಮೂಡಿಸಿದ್ದಾರೆ. ಹೀಗಾಗಿ ಶುಭಂ ಹೋಟೆಲ್ ವತಿಯಿಂದ ಎಲ್ಲರೂ ಮತದಾನ ಮಾಡ್ತೀವಿ 100% ಅಂತೇಳಿ.
Gap gap gap.
ನೀನೇ.
ಏ, ನೀನು ನೋಡ್ಬೇಡ ಕಣ.
ಅಲ್ಲ, ನೋಡೋದಲ್ಲ, ಮ್ಯೂಸಿಕ್ ಅದಕ್ಕೆ ಇದು ಮಾಡಲ್ಲ.
ಎಲ್ಲರಿಗೂ ಕಾರ್ಮಿಕರ ಹಬ್ಬದ ದಿನಾಚರಣೆಗಳು. ಮಹಾನಗರ ಪಾಲಿಕೆ ಜಾಗೃತೆಯಿಂದ ನಮ್ಮ ಶುಭಂ ಹೋಟೆಲ್ಗೆ ಬಂದು ಮತದಾನ ಹೇಗೆ ಮಾಡಬೇಕು, ಎಲ್ಲರೂ ಮಾಡಿ, 100% ಕೊಡಿ ನಮ್ಮ ಶಿವಮೊಗ್ಗ ಅಂತ ಹೇಳಿ ಹೇಳಿದ್ದಾರೆ. ಆದ ಕಾರಣದಿಂದ ಎಲ್ಲರೂ ವೋಟ್ ಮಾಡಿ. ಹಾಗೆ ನಮ್ಮ ಸಂಸ್ಥೆಗೆ ಬಂದು ನಮಗೆ ಖುಷಿ ಕೊಟ್ಟು, ನಮಗೆ ಆಟಾಡಿಸಿ, ನಮಗೆ ಗಿಫ್ಟು ಪ್ರೈಸ್ ಎಲ್ಲ ಕೊಟ್ಟಿದ್ದಾರೆ. Thanks ತುಂಬ. ಎಲ್ಲರೂ ಮತ ಮಾಡಿ.